Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎದ್ದೆ, ಚಳಿ ಆಗ್ತೈತೆ. ನಾಷ್ಟ ಮಾಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಏಳು ಗಂಟೆಗೆ ಎದ್ದಿದ್ದೀನಿ ಫ್ರೆಂಡ್. ಇವತ್ತು ಚಳಿ ಇದೆಯಲ್ವಾ, ಆಗ್ತಾನೆ ಇಲ್ಲ. ಇವತ್ತು ಶೋ ಇದು ಹನುಮ ಜಯಂತಿ ಬೇರೆ, ದೇವಸ್ಥಾನಕ್ಕೆ ಹೋಗ್ಬೇಕು, ಪೂಜೆ ಮಾಡಿಲ್ಲ. ಮಂತ್ಲಿ ಪ್ರಾಬ್ಲಮ್ ಇದೆಯಲ್ಲ, ಇನ್ನೂ ಮಾಡಿಲ್ಲ. ದೇವಸ್ಥಾನ ತೆಗೆದು ತೊಳಿಬೇಕಿತ್ತು, ಅದಕ್ಕೆ ಮಾಡೋಕ್ಕಾಗಿಲ್ಲ. ಗುರುವಾರ ಒಟ್ಟಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ ನಾಷ್ಟ ಮಾಡಬೇಕು. ನನ್ನ ಮಗಳಿಗೆ ಟೈಮ್ ಆಗ್ಬಿಟ್ಟೈತೆ, ಅವಳು ಎಂಟೂವರೆಗೆಲ್ಲ ಸ್ಕೂಲ್ ಒಳಗೆ ಇರಬೇಕು. ಟೈಮ್ ಆಗ್ಬಿಡ್ತು, ಅದಕ್ಕೇ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಇನ್ನು ಕಾಫಿನೂ ಮಾಡಿಲ್ಲ ನೋಡಿ, ಹಾಲಲ್ಲೇ ಇಟ್ಕೊಂಡಿದ್ದೀನಿ. ನೋಡಿ ಅಲ್ಲಿ ತುಣಿತಾವಳು, ಚಳಿ ಸ್ವೆಟ್ರಲ್ಲಿ ಹಾಕೊಂಡು ಹೆಂಗೆ ತುಣಿತಾವಳು. ತುಣಿ ತುಣಿ, ಬೇಗ ಬೇಗ ತುಣಿ, ಫಾಸ್ಟಾಗಿ, ಟೈಮ್ ಆಗುತ್ತೆ ಬೇಗ. ಚಳಿ ಅದು ಬಿಡಬಾರ್ದು ಫ್ರೆಂಡ್, ತುಣಿಸ್ಬೇಕು, ಇಲ್ಲ ಸೋಂಬೇರಿಗಳಾಗ್ಬಿಡ್ತಾರೆ ಮಕ್ಕಳು. ಉದ್ದನೇ ಇಲ್ಲ ಹುಳ್ಳಿ, ಅದಕ್ಕೇನೆ ನೋಡಿ ವಾರ ಫ್ರೆಂಡ್. ಬೇಗ ಬೇಗ ನೋಡಿ ವಾಂಗಿಬಾತ್ ಮಾಡೋಕ್ಕೆ ವಾಂಗಿಬಾತ್ ಬದನೆಕಾಯಿ ಹಾಲಿಟ್ಟಿದ್ದೀನಿ. ಕಬ ಕಡಲೆಕಾಳು ಸಲಾಡ್ ಮಾಡಿಬಿಟ್ಟು ಬೇಗ ಬೇಗ ರಾತ್ರಿ ನೈಟ್ ಸಾಂಬಾರು ಮಾಡಿದ್ದೆ, ಕಡಲೆಕಾಳು ಸಾಂಬಾರು. ನನಗೆ ಮಧ್ಯಾಹ್ನಕ್ಕೆ ಅದಾಗುತ್ತೆ, ಅವಳೊಬ್ಳಿಗೆ ಬಾಕ್ಸ್ಗೋಸ್ಕರ ಇದು ಮಾಡಿರ್ತೀನಿ, ವಾಂಗಿಬಾತ್ ಮಾಡ್ತೀನಿ ಅಷ್ಟೇ. ನೋಡಿ ನಾನು ರಾತ್ರಿ ಕಡಲೆಕಾಳು ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೆ. ಈ ಥರ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ, ಕಡಲೆಕಾಳು ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಇದನ್ನು ಸಾಂಬಾರು ಬಿಸಿಗೆ ಇಟ್ಬಿಟ್ಟು ಪಾತ್ರೆ ಎಲ್ಲ ಏನಿಲ್ಲ, ಎಲ್ಲ ರಾತ್ರಿನೇ ನೀಟ್ ಮಾಡಿಬಿಟ್ಟಿದ್ದೆ, ಅಡುಗೆ ಮನೆಯಲ್ಲೆಲ್ಲ ನೀಟ್ ಮಾಡಿಬಿಟ್ಟಿದ್ದೆ. ನೋಡಿ ವಾಂಗಿಬಾತ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇದು ನನ್ನ ಸಲಾಡ್ಗೆ ವಾಂಗಿಬಾತ್ ಗೊಜ್ಜು, ಸ್ವಲ್ಪ ಚಿಲ್ಲಿ ಪೌಡ್ರ್ ನನ್ನ ಸಲಾಡ್ಗೆ. ಎಲ್ಲ ಕಡಲೆಕಾಳು ಬೇಯಿಸಿಟ್ಟಿದ್ದೀನಿ. ಅಯ್ಯೋ ಕುಕ್ಕರಲ್ಲಿ ಅವಾಗಲೇ ಬೇಯಿಸ್ಕೋಬೇಕಿತ್ತು, ಲೇಟ ನೋಡ್ಕೊಳ್ಳೇ ಇಲ್ಲ, ಅನ್ನ ಮಾಡಿಬಿಟ್ಟೆ ಕುಕ್ಕರಲ್ಲಿ, ಅದಕ್ಕೇನೆ ಹಂಗೆ ತಪ್ಪಲೆಲ್ಲೇ ಬೇಯಿಸ್ತಾ ಇದ್ದೀನಿ. ಆಮೇಲೆ ನಾಳೆಗೆ ಸಲಾಡ್ ಮಾಡೋಕ್ಕೆ ಕಡಲೆಕಾಯಿ, ಇದು ಸಾರಿ ಹೆಸ್ರು ಕಾಳು ನೆನೆಹಾಕಿದ್ದೀನಿ, ಮೊಳಕೆ ಬರಲಿ ಅಂತ ಅಂದ್ಬಿಟ್ಟು ಒಂದು ಮೂರು ಅವರ್ ನೆನೆಸ್ಬಿಟ್ಟು ಆಮೇಲೆ ತಿರ್ಗಾ ನೀರು ಬಸ್ಬಿಟ್ಟು ನೆನೆಸ್ಬಿಟ್ಟು ಹೋಗ್ತೀವಿ. ಇವಾಗ ವಾಂಗಿಬಾತ್ ಮಾಡಬೇಕು ಫ್ರೆಂಡ್, ಬೇಗ ಬೇಗ ಟೈಮ್ ಆಗೋಯ್ತು. ಅಪ್ಪ ಅಲ್ಲೇ ಎಂಟು ಗಂಟೆ ಆಯ್ತಾ ಬಂತು. ನನ್ನ ಮಗಳು ಇನ್ನೊಂದು ಹತ್ತು ನಿಮಿಷದಲ್ಲಿ ಹೋಗಬೇಕು, ಬೇಗ ಬೇಗ ಮಾಡಬೇಕು.
ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ವಾಂಗಿಬಾತ್. ಬಾಣಲಿ ಇಕ್ಕಿದ್ದೀನಿ, ಎಣ್ಣೆ ಎಲ್ಲ ಹಾಕಿ ತೋರಿಸ್ತೀನಿ ರೀ ಫ್ರೆಂಡ್. ನೋಡಿ, ವಾಂಗಿಬಾತ್ಗೆ ನಾನು ಇಷ್ಟೇ ಹಾಕೋದು. ಬದನೆಕಾಯಿ ಇಲ್ಲ ಐತೆ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಇಷ್ಟೇ ನಾನು ಇದಕ್ಕೆ ಹಾಕೋದು, ವಾಂಗಿಬಾತ್ಗೆ ಹಾಕೋದು. ತೋರಿಸ್ತೀನಿ ಇಲ್ಲ ಫ್ರೆಂಡ್. ಟೊಮೊಟೊನೇ ಜಾಸ್ತಿ ಹಾಕ್ತೀನಿ, ಹುಣ್ಸೆಹಣ್ಣೆಲ್ಲ ಏನು ಹಾಕಲ್ಲ. ಹುಣ್ಸೆಹಣ್ಣು ಇಷ್ಟ ಆಗಲ್ಲ ಜಾಸ್ತಿ, ಅದಕ್ಕೆ ಹುಣ್ಸೆಹಣ್ಣು ಹಾಕಲ್ಲ. ಎಣ್ಣೆ ಹಾಕ್ತಾಯಿದ್ದೀನಿ, ಇದಕ್ಕೆ ಜಾಸ್ತಿ ಎಣ್ಣೆ ಇರಬೇಕು. ಆಮೇಲೆ ಸಾಸಿವೆ ಹಾಕೋಣ. ಸಾಸಿವೆ ಎಣ್ಣೆ ಅದಕ್ಕೆ ಕಾದೈತೆ ಬಾಣಲಿ, ಅವಾಗೆ ಕಿರಿ ಬಿಸಿ ಆಗ್ಬಿಟ್ಟೈತೆ. ಸಾಸಿವೆ ಸಿಡಿಬೇಕು, ಹತ್ರ ತೋರಿಸ್ತೀನಿ ರೀ. ಇವಾಗ ಕರಿಬೇವು ಹಾಕೋಣ, ಬೆಳ್ಳುಳ್ಳಿನ ಹಾಕ್ಬೇಕು. ಇದಕ್ಕೇನೆ ಬದನೆಕಾಯಿ ಹಾಕ್ಬೋದು. ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ಬೇಕು ಫ್ರೆಂಡ್ ಬದನೆಕಾಯಿ. ಚೆನ್ನಾಗಿರುತ್ತೆ ಈ ಥರನು. ಕೆಲವರೆಲ್ಲ ಒಂದೇ ಸಲ ಮಾಡ್ತಾರೆ, ಹೊಟ್ಟೆಗೆ ಒರ್ಸ್ಕೊಂಡು ಒರ್ಸ್ಕೊಂಡು ಅಭ್ಯಾಸ ಎಲ್ಲ ಒಂದೇ ಸಲ ಡೈರೆಕ್ಟಾಗಿ ಮಾಡ್ತಾರೆ. ನಾನು ಹಂಗೆ ಮಾಡಲ್ಲ, ನಾನು ಈ ಥರ ಗೊಜ್ಜು ಥರನೇ ಮಾಡೋದು. ನನ್ನ ಮಗಳಿಗೆ ಇದೇ ಇಷ್ಟ, ಅದಕ್ಕೆ ಸ್ವಲ್ಪ ಅರ್ಶಿನ ಬದನೆಕಾಯಿ ಬೇಯಲಿ ಅಂತ ಚೆನ್ನಾಗಿ ರೋಸ್ಟ್ ಆಗಬೇಕು ಎಣ್ಣೆ. ಬದನೆಕಾಯಿ ಜಾಸ್ತಿ ಹಾಕಿಲ್ಲ, ಬದನೆಕಾಯಿ ಒಂದೇ ಒಂದು ಹಾಕಿದ್ದೀನಿ ಸಾಕು. ಒಂದು ಟೈಮ್ಗೆ, ಮಧ್ಯಾಹ್ನ ಒಂದು ಟೈಮ್ಗಲ್ವಾ ಸಾಕು. ಇದಕ್ಕೇನು ಕಡಲೆಬೇಳೆ ಹಾಕೋಣ, ಹಂಗೆ ಬೇಯ್ಕೊಳ್ಳೋದು. ಸ್ವಲ್ಪ ರೋಸ್ಟ್ ಆಗಲಿ. ಕಡಲೆಕಾಳು ಬೆಂದಿದೆಯಾ ನೋಡ್ತೀನಿ, ಇನ್ನೂ ಸ್ವಲ್ಪ ಬೇಯಲಿ.
ಎಣ್ಣೆ ಎಲ್ಲ ಎಗ್ರೋಗ್ಬಿಡುತ್ತೆ, ಬದನೆಕಾಯಿ ನೀರಲ್ಲಿ ನೀರು ಹಾಕಿದ್ದು. ಎಷ್ಟು ಬೇಗ ಎದ್ರೂ ಆಗಲ್ಲ, ಲೇಟಾಗಿ ಎದ್ರೂ ಕೆಲಸಗಳಾಗಲ್ಲ. ಈ ಚಳಿಗಂತೂ ಮೊದಲೇ ಎದ್ದೇಳೋಕ್ಕೆ ಆಗಲ್ಲ. ಏನು ಮಾಡೋದು, ಎದ್ದೇಳಲೇಬೇಕು, ಕೆಲ್ಸಕ್ಕೆ ಹೋಗ್ಲೇಬೇಕು. ಈ ಬದನೆಕಾಯಿ ಫುಲ್ಲು ಬೇಯಬೇಕು, ಅವಾಗ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೋಣ. ಬೆಂದಿದೆ ಬದನೆಕಾಯಿ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಒಣಮೆಣ್ಸಿನ್ಕಾಯಿ ಹಾಕೋಣ. ಈ ಥರ ಮಾಡಿ ನಿಜ ಚೆನ್ನಾಗಿರುತ್ತೆ. ಈಗ ಟೊಮೊಟೊ, ಕೊತ್ತಂಬರಿ ಲಾಸ್ಟಲ್ಲಿ ಹಾಕೋಣ. ಅದಕ್ಕೆ ಸ್ವಲ್ಪ ಪುಡಿ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗುತ್ತೆ, ಅದಕ್ಕೇ ಉಪ್ಪು ಹಾಕ್ತೀವಿ. ಹಾಂ, ಎಂಟು ಗಂಟೆ ಆಯ್ತು, ಬಾ ಬಾ. ಮಗಳು ಸೈಕಲ್ ತುಂಬಕ್ಕೆ ಹೋಗಿದ್ಲಲ್ಲ. ಹಾಂ, ಎಂಟು ಗಂಟೆ ಎಂಟು ಗಂಟೆ. ಇದು ಎಣ್ಣೆನೆ ಸ್ವಲ್ಪ ಬೇಯಲಿ. ಉಪ್ಪು ಹಾಕಿದ್ನೆಲ್ಲ ಸ್ವಲ್ಪ ಬಿಡುತ್ತೆ ಖಾರ ತಿನ್ನಿ. ಟೊಮೊಟೊ ಸ್ವಲ್ಪ ಸ್ಮ್ಯಾಶ್ ಆಗುತ್ತೆ. ಸ್ಮ್ಯಾಶ್ ಆದಮೇಲೆ ಇನ್ನು ವಾಂಗಿಬಾತ್ ಪೌಡ್ರ್ ಹಾಕ್ಬೇಕು. ಆಮೇಲೆ ಇದು ಸ್ವಲ್ಪ ಮೆತ್ತಗಾಲಿ ಟೊಮೊಟೊ ಎಲ್ಲ ಬೇಯಲಿ, ಆಮೇಲೆ ಹಾಕ್ತೀನಿ. ಕೊತ್ತಂಬರಿ ಎಲ್ಲ ಹಾಕ್ತೀನಿ. ಈಗ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಆಗಲ್ಲ, ಇದು ಬೇಯೋಷ್ಟ್ರಲ್ಲಿ ಕಾಫಿ ಮಾಡ್ತೀನಿ.
ಏನ್ ಮಾಡ್ತಾ ಇದ್ದೀಯ?
ವಾಂಗಿಬಾತ್ ಹೋಗಿ ಹೋಗಿ, ಟೈಮ್ ಆಯ್ತು, ಹೋಗಿ ಬೇಗ.
ನೀರು ಬಿಟ್ಟಿದ್ದೀರಾ?
ಹಾಂ, ಬಿಸಿ ಬಿಸಿ ಮಾಡೋ, ಚಳಿ ಬಿಸಿ ಬಿಸಿ ನೀ ಐತೆ ನೋಡು, ಬಿಸಿ ನೀರು ನೋಡು. ಓಹೋ, ಹ್ಞೂ, ತಲೆಗೆ ಮಾಡ್ತೀಯ, ಟೈಮ್ ಆಯ್ತಾ?
ಎಷ್ಟು ಬೈ ಬೇಗ.
ಫ್ರೈ ಆಗ್ತಾ ಇದೆ, ಕಾಳು ಬೇಯ್ತಾ ಐತೆ. ಈಗ ಕೊತ್ತಂಬರಿ ಕಾಫಿ ರೆಡಿ ಆಗಿತ್ತು. ಕೊತ್ತಂಬರಿ ಸ್ವಲ್ಪ ಹಾಕೋಣ. ಸ್ವಲ್ಪ ಟೈಮ್ ಆಗ್ಬಿಟ್ಟೈತೆ. ಹ್ಞೂ
ಎರಡು ರೂಪಾಯಿ ಕೊಟ್ಟು
ಹೋಗಿ ಹೋಗಿ ಬೇಗ ಹೋಗು. ವಾಂಗಿಬಾತ್ ಗೊಜ್ಜು ರೆಡಿ ಐತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ನಿಜವಾಗ್ಲು. ಇನ್ನು ಸಲಾಡ್ಗೂ ರೆಡಿ. ಕಡಲೆಕಾಳು ಒಂದು ಬೆಂದ್ಬಿಟ್ರೆ ಆಯಿತು. ಇವಾಗ ಕಾಫಿ ಕುಡಿದ್ಬಿಟ್ರೆ ನೋಡಿ ಫ್ರೆಂಡ್ಸ್, ಸಲಾಡ್ ಮಾಡೋಕ್ಕೆ ಕಡಲೆಕಾಳು ಬೇಯಿಸಿದೆ, ನೀವೆಲ್ಲ ಹಾಕ್ತೀನಿ. ಈರುಳ್ಳಿ ಸ್ವಲ್ಪ ಹಾಕಿದ್ದೀನಿ, ಟೊಮೊಟೊ ಹಾಕಿಲ್ಲ. ಕೊತ್ತಂಬರಿ, ಕ್ಯಾರೆಟು ಮತ್ತು ಸೌತೆಕಾಯಿ ಇಷ್ಟೇ ಸಲಾಡ್ಗೆ. ನಾನು ಟೊಮೊಟೊ ಎಲ್ಲ ಹಾಕಲ್ಲ. ಆಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ತೀನಿ. ಪೆಪ್ಪರ್ ಪೌಡ್ರ್ ಹಾಕಬೇಕಿತ್ತು, ಪೆಪ್ಪರ್ ಪೌಡ್ರ್ ಖಾಲಿ ಆಗ್ಬಿಟ್ಟೈತೆ ಅಂತ ಒಂಚೂರು ಹಾಕ್ತೀನಿ. ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕಲ್ಲಪ್ಪ, ನಂಗೆ ಖಾರ ಜಾಸ್ತಿ ಇಷ್ಟ ಆಗಲ್ಲ. ಆಮೇಲೆ ಸ್ವಲ್ಪ ಮೊಸರು, ಮೊಸರು ಹಾಕ್ರೇ ಚಂದ ಇದಕ್ಕೆ ಸಲಾಡ್ಗೆ. ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಇಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಫಸ್ಟೇ ಹಾಕಿ ಬೇಯಿಸ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ಉಪ್ಪು ಹಾಕೋಣ. ನಾನು ಕೈಯಲ್ಲೇ ಹಾಕೋದು ಫ್ರೆಂಡು, ಸ್ಪೂನಲ್ಲೆಲ್ಲ ನಾನು ಹಾಕಲ್ಲ, ನನಗೆ ಅಳತೆ ಗೊತ್ತಾಗಲ್ಲ ಅಂದ್ಬಿಟ್ಟು ನಾನು ಕೈಯಲ್ಲೇ ಹಾಕೋದು. ಇಷ್ಟು ಸಲಾಡ್. ಹ್ಞೂ ಅವಳ ಫ್ರೆಂಡ್ಗೆ ನಾವು ಇದು ನೋಟ್ಸ್ ಕಳಿಸ್ಬೇಕಂತ ನೋಡು, ಬೇಗ ಬೇಗ ರೆಡಿಯಾಗಿ ಕಳಿಸು ಗ್ರೀಷ್ಮ. ನೋಡಿ ಫ್ರೆಂಡ್, ಇವತ್ತಿನ ವಾಂಗಿಬಾತ್ ಸಲಾಡ್ ರೆಡಿ. ನೀಟಾಗಿ ಕೈ ಜೋಡ್. ಟಿಫನ್ ಎಲ್ಲ ರೆಡಿ ಆಯಿತು, ಹಾಕ್ಕೊಟ್ಟಿದ್ದೀನಿ ಒಳಗೆ ತಿನ್ನೋಕ್ಕೆ.
ಫ್ರೆಂಡ್ಸ್, ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಆಯ್ತು ಸ್ನಾನ, ಟೈಮ್ ಆಗೋಯ್ತು ಅಲ್ಲಿ ಎಂಟು ಮುಕ್ಕಾಲು. ದೇವಸ್ಥಾನಕ್ಕೆ ಹೋಗ್ಬೇಕು. ಕ್ರೀಮೆಲ್ಲ ಹಚ್ಕೊಂಡು ರೆಡಿ ಆಗ್ಬಿಟ್ಟು ಹೋಗ್ಬೇಕು. ನನ್ನ ಮಗಳು ಹೋದ್ಲು, ಟೈಮ್ ಆಯ್ತು ಪಾಪ. ಅರ್ಧ ಬರ್ಧ ನಾಷ್ಟ ಮಾಡೋದ್ಲು. ಬೇಗ ರೆಡಿಯಾಗಿ ಬೇಗ ರೆಡಿಯಾಗಿ ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಹೋದ್ಲು ಪಾಪ, ಅರ್ಧ ಬರ್ಧ ನಾಷ್ಟ ತಿಂದು ಥರ ರೆಡಿ. ಹೇಗಿದ್ದೀನಿ ಫ್ರೆಂಡ್? ಸೂಪರ್. ನೋಡಿ ಫ್ರೆಂಡ್, ಈ ಥರ ರೆಡಿ ಆದೆ. ತಲೆ ಎತ್ತಿ ಯಾವ ಇದು ಒಣಕೊಳ್ತಪ್ಪ, ಬಿಸಿಲು ಹೆಂಗೋ ಬರ್ತೈತಿ ಸದ್ಯ. ಬಟ್ಟೆ ಒಣಗಕ್ಕೆ ಎರಡು ದಿನ ಆಯ್ತು, ಇವಾಗ ಒಣಗ್ತಾ ಇದ್ದೆ. ಟಿಫನ್ ಎಲ್ಲ ಬಾಕ್ಸ್ಗೆ ಹಾಕೊಬಿಡ್ತೀನಿ ಅಲ್ಲೇ ತಿನ್ನಕ್ಕೆ. ಟೈಮ್ ಆಗಿಲ್ವಾ? ಖಾಲಿ ಚೂರು ಐತೆ. ಪಾತ್ರೆ ಇದೆ, ತೊಳೆಯಲ್ಲ. ಎಂಜಲ್ ಪಾತ್ರೆ ತೊಗೊಂಡು ದೇವಸ್ಥಾನಕ್ಕೆ ಹೋಗಲ್ಲ. ನೋಡಿ, ಇವಳೊಬ್ಳು ರೆಡಿಯಾಗಿ ನಿಂತವಳೆ. ಹೋಗಿ ಟೈಮ್ ಆಯಿತು. ನಾಷ್ಟ ಮಾಡ್ದ? ಏನು ಮಾಡಿದೆ?
ಹಾ,
ಏನು ಮಾಡಿದೆ?
ಅನ್ನ ಸಾಂಬಾರ್.
ಅನ್ನ ಸಾಂಬಾರು ತಿಂದ ಬೆಳಗ್ಗೆ ಬೆಳಗ್ಗೆ? ಓಕೆ ಬಾಯ್. ಹೋಗು ಬೇಗ ಬೇಗ, ಟೈಮ್ ಆಗೋಯ್ತಲ್ಲಿ. ಆಚೆ ಕಳಿಸ್ತಾರೆ ನೋಡಿ ನಿನ್ನ ಸ್ಕೂಲಿಂದ, ಇವತ್ತು ವಾಪಸ್ ಮನೆಗೆ ಕಳಿಸ್ತಾರೆ ಆಮೇಲೆ. ಟೈಮ್ ಆಯ್ತು ಸೋನು, ಗೋ ಬ್ಯಾಕ್ ಸ್ಕೂ ಹೋಮ್ ಅಂತ. ಹೊರಡಬೇಕು ಫ್ರೆಂಡ್, ಹೊರಡಬೇಕು. ಬ್ಯಾಗಿಗೆಲ್ಲ ಇಟ್ಕೊಂಡು ಹೊರಡಬೇಕು. ಹಾಲೈತೆ ಸ್ವಲ್ಪ, ಫ್ರಿಜ್ಗೆ ಎತ್ತಿಟ್ಬಿಡ್ತೀನಿ.
ಓಕೆ ಫ್ರೆಂಡ್, ದೇವಸ್ಥಾನದಲ್ಲಿ ಹೋಗಿ ಸಿಗ್ತೀನಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಪ್ಲೀಸ್, ಓಕೆನಾ? Thank you. ಇವತ್ತು ಹನುಮ ಜಯಂತಿ ಇದೆ, ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಹನುಮಂತನ ದರ್ಶನ ಮಾಡಿ. ಜೈ ಆಂಜನೇಯ. ಆಂಜನೇಯ ಇದ್ರೇ ನಮಗೆ ಶಕ್ತಿ, ಧೈರ್ಯ ಒಂಥರ ಎಲ್ಲ. ಆಂಜನೇಯಷ್ಟು ಬಲಶಾಲಿಯಾಗಿರ್ಬೇಕಂತ ನಾವು ಇರೋಣ. ಎಲ್ಲರೂ ದೇವಸ್ಥಾನಗಳಿಗೆ ಹೋಗಿ ಫ್ರೆಂಡ್, ಓಕೆನಾ? ನಾನು ಇವಾಗ ಹೊರಟೆ, ಎಲ್ಲ ಆಯಿತು, ಟಿಫನ್ ಏನು ಮಾಡಿಲ್ಲ, ಇವಾಗ ಹೊರಡಬೇಕು, ಹೊರಡ್ತೀನಿ ನೋಡಿ ಫ್ರೆಂಡ್. ಹೊರಟೆ ಕೆಲಸಕ್ಕೆ. ಟೈಮು ಒಂಬತ್ತು ಗಂಟೆ, ಒಂಬತ್ತು ಫಾಸ್ಟ್ ಇದೆ, ಕಾಲು ಗಂಟೆ ಫಾಸ್ಟ್ ಇದೆ, ಅದಕ್ಕೆ ಒಂಬತ್ತು ಗಂಟೆ ಆಯಿತು. ಹೊರಟೆ ಫ್ರೆಂಡ್, ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವೈಟ್ ಹೇರ್ಸ್ಗೆ ಎಷ್ಟು ಡೈ ಹಾಕಿದ್ರು ಹೋಗೋದೇ ಇಲ್ಲ. ಏನು ಮಾಡೋದು, ಎಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಿಲ್ಲ, ಬೇಕು ಕೊಟ್ಟ ಬಿಡುತ್ತೆ ಒಳಗಡೆ. ನನ್ನ ಮಗಳು ಟವಲ್ ಇಲ್ಲ ಇಟ್ಕೊಂಡು. ಓಕೆ ಫ್ರೆಂಡ್, ದೇವಸ್ಥಾನ ಹತ್ರ ಸಿಗ್ತೀನಿ.
ಬಸ್ಕಿ ಹೊಡ್ದು ಆಮೇಲೆ ಹ್ಞೂ ಇವತ್ತೊಂದು ಬಸ್ಕಿ ಹೊಡೆದ್ನ,
ಹ್ಞೂ ಹ್ಞೂ
ಆಮೇಲೆ ಆ ದೇವ್ರಿಗೆ.
ಜಾಸ್ತಿ ಜನ ಇದ್ರೆ
ಹ್ಞೂ ಆಯ್
ಸಾಯಂಕಾಲ ಜಾಸ್ತಿ ಜನ ಇರ್ತಾರೆ. ಕೆಲಸ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನನ್ನ ಮಗಳು ಬೆಳಗ್ಗೆ ಹೋಗಿರ್ಲಿಲ್ಲ ದೇವಸ್ಥಾನಕ್ಕೆ, ಈಗ ಹೋಗೋಳೆ. ಸಿಕ್ಕಾಪಟ್ಟೆ ಜನ ಅವ್ರ ದೇವಸ್ಥಾನದಲ್ಲಿ. ಎಲ್ಲ ಕೆಲಸ ಕಾರ್ಯಕ್ಕೆ ಹೋಗೋರು ಸಾಯಂಕಾಲ ಹೊತ್ತು ಹೋಗ್ತಾರಲ್ಲ, ಅದಕ್ಕೆ.
ನೋಡಿ ಫ್ರೆಂಡ್, ಕೆಲಸದಿಂದ ಬಂದು ಕೂತಿದ್ದೀನಿ, ಇನ್ನು ಮಖ ತೊಳೆದಿಲ್ಲ. ನನ್ನ ಮಗಳು ಅನ್ನಕ್ಕೆ ಇಡ್ತಾ ಇದ್ದಾಳೆ. ಬಾ ಮೇಡಮ್, ಮನ್ಯ ಮೇಡಮ್. ಹ್ಞೂ ಬೇಗ ಸೀಟ್ ಹಾಕ್ಸ್ಕೊಬೇಕು ಫ್ರೆಂಡ್. ಅಪ್ಪ ಇಷ್ಟೊತ್ತಿನಲ್ಲಿ ಎತ್ಕೊಳೋಕಾಗಲ್ಲ, ಬೇಜಾರು. ಅದಕ್ಕೆ ಇವಾಗ ಮುದ್ದೆಗೆ ಹಾಕ್ಸ್ಕೊಬರಲ್ಲ. ಇವಾಗ ನೈಟ್ ಒನ್ ಟೈಮ್ ಅನ್ನ ತಿಂದ್ಬಿಟ್ಟು ನಾಳೆ ಹಾಕ್ಸ್ಕೊಂಬರ್ಬೇಕು. ಯಾಕೆಂದರೆ ಸ್ವಲ್ಪ ಮನೆ ಕ್ಲೀನಿಂಗ್ ಇದೆ, ಮನೆ ಕ್ಲೀನ್ ಮಾಡಬೇಕು, ಅದಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಮಗಳು ಇಡ್ತಾ ಇದ್ದಾರೆ ನೋಡಿ. ಡವರ್.
What is this friends?
ಹಾಲು ಸಿದೈತಲ್ಲ,
ಹಾಲು ಬೇಯ್ತಾ ಇದೆ, ಬೇಯ್ಲಿ ಬೇಯ್ಲಿ. ಈ ಕಡೆ ಬಂದು ಆ ಕಡೆ ಹೋಗ್ತಾರೆ, ಈ ಕಡೆ ಬಂದು ಹತ್ರ ಹೋಗ್ತಾರೆ.
ಉಪ್ಪು ಹಾಕಿದೆ ಅನ್ನಕ್ಕೆ.
ಜಯ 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 ಜಯ. ಹಾಲು ಕಾಯ್ತೈತೆ, ಸಾಂಬಾರು ಕಾಯ್ತೈತೆ, ಅನ್ನ ಆವಾಗಲೇ ತೋರಿಸಿದ್ದೆ ಫ್ರೆಂಡ್ಸ್ ನಿಮಗೆ. ನೋಡಿ, ನಾಳೆ ಮಾಡೋಕ್ಕೆ ಸಲಾಡ್, ಸಲಾಡ್ಗೆ ಮಾಡೋಕ್ಕೆ ತಗೋ ಬಂದಿದ್ದವ್ರೆ, ಮುಚ್ಚಿಬಿಟ್ರು. ಅಂದ ಆಂಜನೇಯ ಪ್ರಸಾದ ಕೊಡಿ. ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ತುಳಸಿ ನಿಮ್ಗಂತ ತಗೊಬಂದಿದ್ದು.
ಆಮೇಲೆ ಎತ್ಕೊಂಡ್ಬಂದಿದ್ಯಾ?
ದೇವರಿನ ಕುಂಕುಮ, ಇದು ಆಂಜನೇಯ ದೇವ್ರದ್ದು. ದಿನ ಇಟ್ಕೊಳಕ್ ತಂದೆ ಫ್ರೆಂಡ್ಸ್. ಎಲ್ಲ ಜಗಳ ಆಡ್ತಾರೆ ಫ್ರೆಂಡ್ಸ್ ಅಲ್ಲಿ. ಸೋನು ಬಂದು ತೋರಿಸ್ತೀನಿ ರೀ. Cool down, cool down, cool down baby. Bye Anjaneya ದೇವ್ರದ್ದು ಎಲ್ಲ ಕತ್ತಿತ್ತು ಅಳ್ಳಾಡ್ಬಿಟ್ಟೆ ನೋಡಿ. ಸ್ಕೂಲಿಂದ ಯಾವಾಗ ಬಂದವಳೆ ಎಲ್ಲ, ಅವ್ರ ದೊಡ್ಡಮ್ಮ ಮನೆಗೆ ಹೋಗಿದ್ಲು, ಇವಾಗ ಬಂದವಳೆ.
ಬಾಯ್ಲಿ ಸೋನಾ, ತಗೋ ಪ್ರಸಾದ. ಬೇಡವಾ? ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ, ತಂದ್ವಿ, ಬಾ. ಅಮ್ಮ, ಇವಾಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದೆ ನಾವು. ಓಡು, ಇರು ಇರು, ಬಾಯ್ಲಿ ಬಾಯ್ಲಿ. ಹೋಗ್. ನನಗೆ ಕಾಫಿ.
ನೆಟ್ಟು ಫೋನ್ ಹಿಡ್ಕೊಂಡು ವೀಡಿಯೋ ಮಾಡಂಗಿದ್ರೆ ಮಾಡು.
ನನಗೆ ಕಾಫಿ
ತಂದು ಮಾಡ್ಕೊ.
ಮಾಡ್ಕೋ. ಮಮ್ಮ, ಏನ್ ಮಮ್ಮ? ಅಚ್ಚಿ, ನಮ್ಮಮ್ಮ ವಿಡಿಯೋ ಮಾಡ್ತಾರೆ, ನಾನು ಹಾಲು ತಿಂದು ಕಾಫಿ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಹೋಗ್ಲಾ?
ನೋಡಿ ಫ್ರೆಂಡ್, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದೀವಿ, ಎಲ್ಲ ಕ್ಲೀನ್ ಆಗ್ತಾ ಇದೆ ನೋಡಿ. ಎಲ್ಲ ರಾಕ್ಷಸ ಯಾರು ಸಹ ನಾಡು ಹೇಳ್ತಿದ್ದಲ್ಲ, ಹೇಳು.
ಗೊತ್ತಿಲ್ಲ.
ಏಯ್, ಈಗನೇ ಹೇಳ್ತಿದ್ದಲ್ಲ.
ಯಾವ್ದು ಗೊತ್ತಿಲ್ಲ.
ಈಗ ಹೇಳ್ದಲ್ಲ.
ಗೊತ್ತಿಲ್ಲ.
ಡವ್ ಎಲ್ಲ ಬೇಡಮ್ಮ.
ಅಕ್ಕಂತ ಹೇಳುತ್ತೆ.
ಅವಳು ಆಮೇಲೆ ತೋರಿಸ್ತೀನಿ, ನೀನು ಹೇಳು. ಈಗ ನಾಡು ಹೇಳ್ತಿದ್ದಲ್ಲ.
ನಂಗೆ ಗೊತ್ತಿಲ್ಲ.
ಗಿಲ್ಲಿದ ಹಾಡು ಹೇಳು.
ದಡ ದಡ ದಾಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ತೊಟ್ಮೂರಿ ಬೀಜ ಸಾರ್ಗಾಕ ಸೊಪ್ಪು, ನೀವಿಬ್ರು ಮಾಡಿದ ತಪ್ಪು.
ಮುಚ್ಚೆ ಬೈ. ಯಾರಿಬ್ರು?
ಆ ನೀವಿಬ್ರೆ.
ಯಾರಿಬ್ರು?
ನೀವಿಬ್ರೆ.
ನಾವಿಬ್ರೇನ್ ತಪ್ಪು ಮಾಡಿದೀವಿ?
ಇಬ್ರು ಮಾಡೋ ತಪ್ಪು.
ಹಾ.
ಸಾರ್ಗಾಕ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು. ಗಿಲಿ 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 ಏನೇ ದಬ ಗಿದ್ಯಾ, ಒಳಗಡೆ ಬಕೆಟ್ ಐತೆ, ಗಿಲಿ ಗಿಲಿ.
ಒಳಗಡೆ ಬಕೆಟ್ ಐತ?
ಒಳಗಡೆ ಬಕೆಟ್ ದಬಾಕಿದೀನಿ. ನಾನು ಮಲಗು ಪೂರ್ತಿ ಜೋಡಿ. ಆಮೇಲೆ ಆಮೇಲೆ ಆಮೇಲೆ
ಯಾವ ಹಾಡಿದು?
ಆ ಗೊತ್ತಿಲ್ವಾ?
ಯಾವ ಹಾಡು ಇದು? ಯಾವ ನೀ ಯಾವ ಥರದಲ್ಲಿ ಹೇಳ್ತಾ ಇದೀಯಾ? ಉಸಿರೇ ಇಲ್ಲಿ ಲಾಲಿ ಭರವಸೆಯೇ ತೂಗೋ ಜೋಲಿ.
ಅದಕ್ಕೊಂದು ಅಪ್ಪುಗೆಯ ತೂಗೋ ಜೋಲಿ. ನೀವೇ ಮಾಡ್ತಾ ಇದ್ದಿದ್ದೀರಲ್ಲಮ್ಮ.
ನೋ.
ಆಡ್ಲ ಈಗ? ಉಸಿರೇ ಇಲ್ಲಿ ಲಾಲಿ, ಅಪ್ಪುಗೆಯ ತೂಗೋ ಜೋಲಿ, ಬದುಕಿನಲ್ಲಿ ಅವಳೇ ಭರವಸೆಯ ಹೋಲಿ, ಮನವ ತಪ್ಪಿದ ಬಿಡಲು.
ಮನ ತಪ್ಪಿ. ಓ, ಇದು ಇದು ಯಾವ ಫಿಲಮ್ ಅದು?
ಇದು ಪುಸ್ತಕ ಕವಿ ವಿಮಾನ, ನನ್ನ ಫೇವ್ರೆಟ್ ಸಿನಿಮಾ ಅದು.
ಪುಷ್ಪಕ ವಿಮಾನ. ಆ ಫಿಲಮ್ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್, ಸಖತ್ತಾಗಿದೆ ಆ ಫಿಲಮ್ ಅಲ್ಲ ಸೋನು?
ಹ್ಮ್
ಮತ್ತೆಲ್ಲ ನಾವು ಒತ್ತೇ ಬಿಟ್ವಿ ತಾನೇ ಆ ಫಿಲಮ್ ನೋಡಿ, ಸಖತ್ ಬಿಟ್ವಿ ಫ್ರೆಂಡ್, ಅಷ್ಟು ಚೆನ್ನಾಗಿದೆ ಆ ಫಿಲಮ್. ಎಲ್ಲ ನೋಡಿ ಆ ಫಿಲಮ್ ಯೂಟ್ಯೂಬಲ್ಲೇ ಬರುತ್ತೆ ನೋಡಿ, ಹೊರಡಾದ್ರೆ ಬರುತ್ತೆ.
ಪುಸ್ತಕ ಕವಿ ವಿಮಾನ ಫುಲ್ ಫಿಲಮ್.
ಪುಸ್ತಕ ವಿಮಾನ ಅಲ್ಲ, ಪುಷ್ಪಕ ಪುಷ್ಪಕ ವಿಮಾನ.
ಪುಷ್ಪಕ ಕವಿ ವಿಮಾನ. ನಮ್ ದೊಡ್ಡಮ್ಮವರೆಲ್ಲ ಬಂದಿದ್ರು ಅವಾಗ.
ಏಯ್ ಎಲ್ಲಿಗೆ?
ಏ ಹ್ಞೂ ಕಣಮ್ಮ ಬಂದಿ.
ನಮ್ಮ ಮನೇಲಿ ರೂಮಲ್ಲಿ ಕೂತ್ಕೊಂತಾನೆ ನಾವು ನೋಡಿದ್ದು, ಮೊಬೈಲೆಲ್ಲ ಹಾಕೊಂಡು.
ಹಾ, ಅದೇ ಅವ್ರ ದೊಡ್ಡಮ್ಮ ಬಂದಿದ್ರಲ್ಲ ಮೇಲೆ.
Okay friend, bye, good night. Sorry,
ಉಸಿರಲ್ಲಿ ನಾನು ಮಲಗಿ
ಹೇಳಂಗಿದ್ರೆ ಕರೆಕ್ಟಾಗಿ ಹೇಳಿಲ್ಲ.
ಆಮೇಲೆ
ಬಾಯ್ ಮುಚ್. ಏನು ಮುಚ್ಚು?
ಬಾಯಿ ಮುಚ್ಚ್.
ಮುಚ್ ಕಾಯ್ ಕಟ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕಿಲ್ಲ ಆಂಟಿ ಎಲ್ಲರಿಗೂ, ಫ್ರೆಂಡ್ಸ್ಗೆ, ಆಂಟಿಯವ್ರಿಗೆ. ನಮ್ಮ ಆಂಟಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳು.
ಆಂಟಿಗೆ ನಮ್ಮ ಆಂಟಿಗೆ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ.
ಈ ಕಡೆ ನೋಡ್ಕೊಂಡು ಹೇಳು. ಹ್ಞೂ,
ನಮ್ಮ ಆಂಟಿಗೆ ತುಂಬ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ.
ನಿನಗೆ ಕಪ್ಪಿ ಥರ ಹೇಳಿದ್ರೆ ಅವ್ರು ಯಾರು ಮಾಡಲ್ಲ, ನೀಟಾಗಿ ಹೇಳ್ಬೇಕು.
ಫ್ರೆಂಡ್ಸ್, ನಮ್ಮ ಅಮ್ಮಂಗೆ ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ, ಮೂವತ್ತು ಲಕ್ಷ ಕೊಡೋಣ.
ಹೇಳು ಸಣ್ಣ, ನಮ್ಮ ಆಂಟಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ನಮ್ಮ ಆಂಟಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ಓಕೆನಾ friend? Thank you for watching video. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye bye. ಇವಾಗಿನ್ನ ಊಟ ಮಾಡಬೇಕು ಎಲ್ಲ. ಯಾಕೆ ಭಾನುವಾರ ಚಿಕನ್ ತಿಂದಿಲ್ವಾ? ಅದಕ್ಕೆ ನನ್ನ ಕೈ ತಿಂತ ಇದೆಯಾ? ಓಕೆನಾ ಫ್ರೆಂಡ್? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆನಾ? Thank you, bye. Next ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ಏನಂತ ಮಾಡ್ತೀನಿ. ಓಕೆನಾ? Thank you, bye.
ಬಾಯಿಗೆ Chicken.
Sweet dreams, lots of love.
ಇವಾಗ ಏನ್ ಅಮ್ಮ, ಇವಾಗ ಏನು ಇದು ಏನಂದ್ರದ್ದು ಪಕ್ಷ ಪಕ್ಕ ಪಕ್ಷದ ಟೈಮ್ ಬದಲ್ಲ ಪಕ್ಷ ಮಾಡತ್ತೇನು ಎಡೆ ಇಕ್ತಾರಲ್ಲ ಅದನ್ನ ಏನಂತಾರೆ?
ಇವಾಗ ಅದು
ಮತ್ತೆ
ಧನುರ್ಮಾಸ ಈಗ
ಮತ್ತೆ ಧನುರ್ಮಾಸ ಯಾವಾಗ ಬರುತ್ತೆ?
ಆಂಜನೇಯಂದು ಭಂಡಾರ. Okay friends, bye bye. ಮಳೆ.
ಬಾಯ್.